ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ಗಲ್ಫ್ ರಾಷ್ಟ್ರಗಳಲ್ಲಿ, ಅದರಲ್ಲೂ ಸೌದಿ ಅರೇಬಿಯಾದಲ್ಲಿ ಲಕ್ಷಾಂತರ ಭಾರತೀಯರು ಕೆಲಸ ಮಾಡ್ತಿದ್ದಾರೆ. ಕರಾವಳಿ ಜಿಲ್ಲೆಗಳ ಸಾವಿರಾರು ಜನ ಈ ಮುಸ್ಲಿಂ ದೇಶದಲ್ಲಿದ್ದಾರೆ. ಅವರೆಲ್ಲರಿಗೂ ಹಾಗೂ ಗಲ್ಫ್ ಬಗ್ಗೆ ಕುತೂಹಲ ಇರೋ ಪ್ರತಿಯೊಬ್ಬರಿಗೂ ಇದೊಂದು big breaking news. Saudi Arabia ಅಂದ್ರೆ ತಕ್ಷಣ ನೆನಪಾಗೋದು ಅಲ್ಲಿನ ಕಠಿಣ ಕಾನೂನುಗಳು. ಅದರಲ್ಲೂ ಮುಖ್ಯವಾಗಿ ಅಲ್ಲಿ ಎಣ್ಣೆ ಅಂದ್ರೆ ಪೆಟ್ರೋಲ್ ಮಾತ್ರ ಸಿಗತ್ತೆ, ಮದ್ಯ ಅಥವಾ ಆಲ್ಕೋಹಾಲ್ ಸಿಗಲ್ಲ ಅನ್ನೋದು ಎಲ್ರಿಗೂ ಗೊತ್ತು. ಕಳೆದ ಎಪ್ಪತ್ತು ವರ್ಷಗಳಿಂದ ಅಲ್ಲಿ ಮದ್ಯಪಾನ ಸಂಪೂರ್ಣ ಬ್ಯಾನ್. ಆದ್ರೆ ಸ್ನೇಹಿತರೆ, ಈಗ ಕಾಲ ಬದಲಾಗಿದೆ. ಸೌದಿ ಅರೇಬಿಯಾದ ರಿಯಾದ್ನಲ್ಲಿರೋ ಒಂದು ಅಂಗಡಿ ಮುಂದೆ ಜನ ಕ್ಯೂ ನಿಲ್ತಿದ್ದಾರೆ. ಕೈಯಲ್ಲಿ ಕಪ್ಪು ಬ್ಯಾಗ್ಗಳನ್ನ ಹಿಡ್ಕೊಂಡು ಬರ್ತಿದ್ದಾರೆ. ಹೌದು, ನೀವು ಊಹಿಸ್ತಾ ಇರೋದು ನಿಜ. ಇಸ್ಲಾಮಿಕ್ ರಾಷ್ಟ್ರ ಸೌದಿ ಅರೇಬಿಯಾ ಈಗ ಅಧಿಕೃತವಾಗಿ ಮದ್ಯ ಮಾರಾಟಕ್ಕೆ ಬಾಗಿಲು ತೆರೆದಿದೆ. ಹಾಗಾದ್ರೆ ನಾಳೆಯಿಂದ ಯಾರು ಬೇಕಿದ್ರೂ ಸೌದಿಯಲ್ಲಿ ಎಣ್ಣೆ ಪಾರ್ಟಿ ಮಾಡಬಹುದಾ? ಈ ನಿರ್ಧಾರದ ಹಿಂದಿರೋ ಅಸಲಿ ಕಹಾನಿ ಏನು? ಎಲ್ಲವನ್ನು ಪೂರ್ತಿಯಾಗಿ ಡೀಟೇಲ್ ಆಗಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Karnataka Matters ಫ್ಯಾಮಿಲಿಗೆ ಜಾಯಿನ್ ಆಗಿಲ್ಲ ಅಂದ್ರೆ ಈಗಲೇ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಸೌದಿ ಅರೇಬಿಯಾದ ರಾಜಧಾನಿ ರಿಯಾದ್ನ ಡಿಪ್ಲೊಮ್ಯಾಟಿಕ್ ಕ್ವಾರ್ಟರ್ನಲ್ಲಿ ಒಂದು ರಹಸ್ಯ ಅಂಗಡಿ ಇದೆ. ಹೊರಗಡೆ ಯಾವುದೇ ದೊಡ್ಡ ಬೋರ್ಡ್ ಇಲ್ಲ, ಆದ್ರೆ ಒಳಗಡೆ ಬ್ರ್ಯಾಂಡೆಡ್ ವಿಸ್ಕಿ, ವೈನ್ ಬಾಟಲ್ಗಳು ಮಾರಾಟವಾಗ್ತಿವೆ. ಇದೊಂದು ಐತಿಹಾಸಿಕ ಬದಲಾವಣೆ. ಹಾಗಾದ್ರೆ ಈ ಸೌಲಭ್ಯ ಯಾರಿಗೆ ಸಿಗತ್ತೆ? ಸಾಮಾನ್ಯ ಕಾರ್ಮಿಕರಿಗೂ ಸೌದಿ ಅರೇಬಿಯಾದ ನಾಗರಿಕರಿಗೂ ಇದು ಲಭ್ಯನಾ? ಬನ್ನಿ ನೋಡೋಣ. ಟ್ವಿಸ್ಟ್ ನಂಬರ್ ಒನ್, ಇದು ಎಲ್ಲರಿಗೂ ಅಲ್ಲ. ಇಲ್ಲೇ ಇರೋದು ನೋಡಿ ಅಸಲಿ ವಿಚಾರ. ಸೌದಿ ಸರ್ಕಾರ ಮದ್ಯ ಮಾರಾಟಕ್ಕೆ ಪರ್ಮಿಷನ್ ಕೊಟ್ಟಿದೆ ನಿಜ, ಆದ್ರೆ ಅದು ಸಾಮಾನ್ಯ ಜನರಿಗಲ್ಲ. ಈ ಅಂಗಡಿಗೆ ಎಂಟ್ರಿ ಪಡಿಬೇಕು ಅಂದ್ರೆ ಎರಡು ಕಂಡೀಷನ್ ಇದೆ. ಒಂದು, ಅವರು ಮುಸ್ಲಿಮೇತರ ರಾಯಭಾರಿಗಳಾಗಿರ್ಬೇಕು, ಅಂದ್ರೆ ಬೇರೆ ದೇಶಗಳ ಡಿಪ್ಲೊಮ್ಯಾಟ್ಸ್ ಆಗಿರ್ಬೇಕು, ಅಥವಾ ಪ್ರೀಮಿಯಂ ರೆಸಿಡೆನ್ಸಿ ಹೊಂದಿರೋ ಶ್ರೀಮಂತ ವಿದೇಶಿಗರಾಗಿರ್ಬೇಕು. ಅಂದ್ರೆ ಅಲ್ಲಿ ಕೆಲಸ ಮಾಡೋ ಸಾಮಾನ್ಯ ಉದ್ಯೋಗಿಗಳಿಗೆ, ಕಾರ್ಮಿಕರಿಗೆ ಅಥವಾ ವಿಸಿಟ್ ವೀಸಾದಲ್ಲಿ ಹೋದವರಿಗೆ ಇನ್ನೂ ಕೂಡ ಈ ಮಳಿಗೆಗೆ ನೋ ಎಂಟ್ರಿ. ಈ ಪ್ರೀಮಿಯಂ ರೆಸಿಡೆನ್ಸಿ ಅನ್ನೋದು ಒಂದು ರೀತಿಯಲ್ಲಿ ಅಮೆರಿಕಾದ ಗ್ರೀನ್ ಕಾರ್ಡ್ ಇದ್ದ ಹಾಗೆ. ಇದನ್ನ ಪಡಿಬೇಕು ಅಂದ್ರೆ ಲಕ್ಷಾಂತರ ರೂಪಾಯಿ ಹೂಡಿಕೆ ಮಾಡಿರ್ಬೇಕು ಅಥವಾ ಡಾಕ್ಟರ್ಗಳಂತ ಉನ್ನತ ಹುದ್ದೆಯಲ್ಲಿರ್ಬೇಕು. ಇನ್ನೂ ನಿಖರವಾಗಿ ಹೇಳಬೇಕು ಅಂದ್ರೆ ಪ್ರೀಮಿಯಂ ರೆಸಿಡೆನ್ಸಿಗೆ ಭಾರತದ ರೂಪಾಯಿ ಲೆಕ್ಕದಲ್ಲಿ ವರ್ಷಕ್ಕೆ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಅಥವಾ ಒಂದೇ ಬಾರಿ ಒಂದು ಕೋಟಿ ತೊಂಬತ್ತೆರಡು ಲಕ್ಷ ರೂಪಾಯಿ ಕೊಡಬೇಕು. ಟ್ವಿಸ್ಟ್ ನಂಬರ್ ಟೂ, ಆ್ಯಪ್ ಮೂಲಕವೇ ಖರೀದಿ.
ದುಡ್ಡು ಕೊಟ್ಟು ನೇರವಾಗಿ ಬಾಟಲ್ ತರೋ ಹಾಗಿಲ್ಲ. ಇದಕ್ಕೂ ಒಂದು ಸರ್ಕಾರಿ ಆ್ಯಪ್ ಇದೆ, ಅದರಲ್ಲಿ ರಿಜಿಸ್ಟರ್ ಮಾಡಬೇಕು. ಪ್ರತಿಯೊಬ್ಬರಿಗೂ ತಿಂಗಳಿಗೆ ಇಷ್ಟೇ ಬಾಟಲ್ ಅಂತ ಕೋಟಾ ಫಿಕ್ಸ್ ಮಾಡಲಾಗಿರುತ್ತೆ. ಜೊತೆಗೆ ರಾಯಭಾರಿಗಳಿಗೆ ಒಂದು ರೇಟ್ ಇದ್ರೆ ಈ ಪ್ರೀಮಿಯಂ ರೆಸಿಡೆನ್ಸಿ ಇರೋರಿಗೆ ಇನ್ನೂ ಹೆಚ್ಚಿನ ಬೆಲೆ ಇರುತ್ತೆ. ವರದಿಗಳ ಪ್ರಕಾರ ಒಂದು ಸಾಧಾರಣ ವೈನ್ ಬಾಟಲ್ಗೆ ಬರೋಬ್ಬರಿ ಸುಮಾರು ಏಳೂವರೆ ಸಾವಿರ ರೂಪಾಯಿ ಚಾರ್ಜ್ ಮಾಡಲಾಗ್ತಾ ಇದೆ. ಹಾಗಾದ್ರೆ ಎಪ್ಪತ್ತು ವರ್ಷದ ಹಳೆ ನಿಯಮ ಯಾಕೆ ಬದಲಾಯಿತು? ಎಪ್ಪತ್ತು ವರ್ಷದ ಹಿಂದೆ ನಿಷೇಧ ಮಾಡಿದ್ಯಾಕೆ? ಸ್ನೇಹಿತರೆ, ಈ ಘಟನೆ ನಡೆದಿದ್ದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ. ಸೌದಿ ರಾಜನ ಮಗನೊಬ್ಬ ಮದ್ಯದ ಅಮಲಿನಲ್ಲಿ ಬ್ರಿಟಿಷ್ ರಾಯಭಾರಿಯನ್ನ ಗುಂಡಿಕ್ಕಿ ಕೊಂದಿದ್ದ. ಆ ಘಟನೆಯ ನಂತರ ಸೌದಿಯಲ್ಲಿ ಮದ್ಯವನ್ನ ಸಂಪೂರ್ಣ ಬ್ಯಾನ್ ಮಾಡಲಾಗಿತ್ತು. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದು ಬದಲಾಗೋಕೆ ಕಾರಣ ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರೀ ಸೌಂಡ್ ಮಾಡ್ತಾ ಇರೋ ಮಿಷನ್ ಟ್ವೆಂಟಿ ತರ್ಟಿ. ಹೌದು, ಸೌದಿ ಯುವರಾಜ Mohammed Bin Salman ತಮ್ಮ ದೇಶವನ್ನ ದುಬೈ ತರ ಮಾಡೋಕೆ ಹೊರಟಿದ್ದಾರೆ. ಪ್ರಪಂಚದ ದೊಡ್ಡ ಬಿಸ್ನೆಸ್ ಮೆನ್ಗಳು ಸೌದಿಗೆ ಬಂದು ನೆಲೆಸಬೇಕು ಅನ್ನೋದು ಅವರ ಕನಸು. ಅಷ್ಟೇ ಅಲ್ಲ, ಎರಡು ಸಾವಿರದ ಮೂವತ್ನಾಲ್ಕರಲ್ಲಿ ಫಿಫಾ ಫುಟ್ಬಾಲ್ ವರ್ಲ್ಡ್ ಕಪ್ ಕೂಡ ಸೌದಿಯಲ್ಲಿ ನಡೆಯಲಿದೆ. ಈ ವೇಳೆ ಅಂತಾರಾಷ್ಟ್ರೀಯ ಪ್ರವಾಸಿಗರು, ಆಟಗಾರರು, ಸೆಲೆಬ್ರಿಟಿಗಳೆಲ್ಲ ಬರಲಿದ್ದಾರೆ. ಈ ವೇಳೆ ಅವರಿಗೆ ಮದ್ಯ ಇಲ್ಲದಂತಾಗೋದು ಬೇಡ ಅನ್ನೋದು Mohammed Bin Salman ಅವರ ಯೋಚನೆ. ತೈಲ ಇಲ್ಲದೆಯೂ ದೇಶದ ಆದಾಯ ಹೆಚ್ಚಾಗಬೇಕು. ಈ ಎಲ್ಲ ಕಾರಣಕ್ಕೆ ವಿದೇಶಿಗರನ್ನ ಸೆಳೆಯಲು ಈ ಆಲ್ಕೋಹಾಲ್ ಅಸ್ತ್ರವನ್ನ ಸೌದಿ ಪ್ರಯೋಗಿಸ್ತಿದೆ. ಮುಂದೇನು ಹೊಸ ಪ್ಲಾನ್ ಏನು? ಈ ರಾಜಧಾನಿ ರಿಯಾದ್ನಲ್ಲಿ ಮಾತ್ರ ಇರೋ ಈ ಸಿಸ್ಟಮ್ ಮುಂದಿನ ದಿನಗಳಲ್ಲಿ ವಿಸ್ತರಣೆ ಆಗಲಿದೆ ಅಂತ ರಾಯ್ಟರ್ಸ್ ವರದಿ ಮಾಡಿದೆ. ಜೆಡ್ಡಾದಲ್ಲಿ ಮತ್ತು ದಹರಾನ್ನಲ್ಲಿರುವ ಅರಾಮ್ಕೋ ಕಂಪನಿಯ ಕಾಂಪೌಂಡ್ನಲ್ಲೂ ಇಂಥ ಸ್ಟೋರ್ಗಳು ಓಪನ್ ಆಗಲಿವೆ. ವಿಶೇಷ ಅಂದ್ರೆ ಸೌದಿ ಸರ್ಕಾರದ ಒಡೆತನಕ್ಕೆ ಸೇರಿದ ಅರಾಮ್ಕೋದಲ್ಲಿ ಕೆಲಸ ಮಾಡೋ ವಿದೇಶಿ ಉದ್ಯೋಗಿಗಳಿಗೂ ಇದು ಸಿಗೋ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಸೌದಿ ಅರೇಬಿಯಾ ನಿಧಾನವಾಗಿ ತನ್ನ ಸಾಂಪ್ರದಾಯಿಕ ಮುಖವಾಡ ಕಳಚಿಕೊಳ್ತಾ ಇದೆ. ಮಹಿಳೆಯರಿಗೆ ಡ್ರೈವಿಂಗ್, ಸಿನಿಮಾ ಥಿಯೇಟರ್ ಓಪನಿಂಗ್ ಮತ್ತು ಈಗ ಮದ್ಯ ಮಾರಾಟ, ಹೀಗೆ ಒಂದೊಂದೇ ಬದಲಾವಣೆಗಳು ಆಗ್ತಾ ಇವೆ. ಆದರೆ ಇದೆಲ್ಲವೂ ಸದ್ದಿಲ್ಲದೆ, ಯಾವುದೇ ಅಧಿಕೃತ ಘೋಷಣೆ ಇಲ್ಲದೆ ನಡೀತಿದೆ ಅನ್ನೋದು ಗಮನಿಸಬೇಕಾಗಿರೋ ಅಂಶ. ಯಾಕಂದ್ರೆ ಅಲ್ಲಿನ ಧಾರ್ಮಿಕ ಮುಖಂಡರಿಂದ ವಿರೋಧ ಬರಬಾರ್ದು ಅನ್ನೋದು ಸರ್ಕಾರದ ಲೆಕ್ಕಾಚಾರ. ಸೌದಿಯಲ್ಲಿರೋ ಈ ಬದಲಾವಣೆಯ ಬಗ್ಗೆ ನಿಮಗೇನನ್ಸುತ್ತೆ? ಇದು ಕೇವಲ ಶ್ರೀಮಂತರಿಗೆ ಮಾತ್ರ ಸೀಮಿತವಾಗಿರೋದು ಸರಿನಾ, ಅಥವಾ ಮುಂದೊಂದು ದಿನ ಜನಸಾಮಾನ್ಯರಿಗೂ ಸಿಗಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಗಲ್ಫ್ನಲ್ಲಿರೋ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಶೇರ್ ಮಾಡಿ. ಇಂಥ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.